ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ ಜರ್ನಲಿಸ್ಟ್ ಹನುಮಂತ ಏಳೆ. ವೀಕ್ಷಕರು, ಇವತ್ತೊಂದು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಳಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದು ಏನಪ್ಪಾ ಅಂದ್ರೆ, ಸಾರ್ವಜನಿಕರು ಹಾಗೂ ಕೆಲವೊಂದಿಷ್ಟು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿಗಳು ಮೆಚ್ಚಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲಾ ಪೊಲೀಸರ ಒಂದು ಮಹತ್ ಕಾರ್ಯವನ್ನ ನಿಮ್ಮ ಮುಂದೆ ತೋರಿಸೋದಕ್ಕೆ. ಹೌದು, ಏನಿದು, ಬಾಗಲಕೋಟೆ ಜಿಲ್ಲಾ ಪೊಲೀಸರು ಪ್ರತಿನಿತ್ಯ ತಮ್ಮದೇ ಆಗಿರ್ತಕ್ಕಂಥ ಒಂದು ದಕ್ಷ ಕರ್ತವ್ಯ ನಿರ್ವಹಣೆಯನ್ನು ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ತಮ್ಮ ಕ್ರಿಯಾಶೀಲತೆಯಿಂದ ಬಾಗಲಕೋಟೆಗೆ ಮೆರುಗನ್ನು ತಂದಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇದೀವಿ. ಹಾಗಾದ್ರೆ ಬಾಗಲಕೋಟೆ ಜಿಲ್ಲಾ ಪೊಲೀಸರಿಂದ ಮತ್ತೆ ಯಾವ ಮಹತ್ ಕಾರ್ಯ ಆಗಿರ್ತಕ್ಕಂಥದ್ದು, ಹಾಗಾದ್ರೆ ಅವರು ತಮ್ಮ ಒಂದು ಕ್ರಿಯಾಶೀಲತೆಯನ್ನ, ದಕ್ಷತೆಯನ್ನ ಏನೆಲ್ಲ ತೋರಿಸಿರ್ತಕ್ಕಂಥದ್ದು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ನೋಡ್ರಿ. 15-11-2025ರಂದು ಏನು ಬಾಗಲಕೋಟೆಯ ನವನಗರ ಪೊಲೀಸ್ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ 2023ರ ಸೆಕ್ಷನ್ 309 ನಾಲ್ಕನೆಯ ಒಂದು ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಸುಲಿಗೆ ಮಾಡಿರ್ತಕ್ಕಂಥ ಒಂದು ಪ್ರಕರಣ. ಹೌದು, ಸುಲಿಗೆಕೋರರು ವ್ಯಕ್ತಿಯವರವರನ್ನ ಹೆದರಿಸಿ ಬೆದರಿಸಿ ಬಲವಂತವಾಗಿ ಅವರ ಹತ್ರ ಇರ್ತಕ್ಕಂಥ ಆಭರಣವನ್ನ, ಹಣವನ್ನ ಕಿತ್ಕೊಂಡು ಹೋಗಿರ್ತಕ್ಕಂಥ ಒಂದು ಪ್ರಕರಣ ಇದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಸಿದ್ಧಾರ್ಥ್ ಗೋಯಲ್ ಸರ್ ಅವರು ಮತ್ತು ಅದರ ಜೊತೆಗೆ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂತಹ ಮಹಾಂತೇಶ್ ಜಿದ್ದಿ ಸರ್ ಹಾಗೂ ಪ್ರಸನ್ನ ದೇಸಾಯಿ ಸರ್ ಅವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಏನಾಗುತ್ತಪ್ಪ ಅಂದ್ರ, ಗಜಾನನ್ ಸುತಾರ್ ಡಿವೈಎಸ್ಪಿ ಬಾಗಲಕೋಟೆ ಹಾಗೂ RS Biradar ಏನು ಸರ್ಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಇವರುಗಳ ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡಲಾಗುತ್ತೆ. ಹಾಗೆ ನವನಗರ ಪೊಲೀಸ್ ಠಾಣೆಯ ಕೆಲವು ಪೊಲೀಸ್ ಸಿಬ್ಬಂದಿಗಳು ಕೂಡ ಏನಾಗಿದ್ರಪ್ಪ ಅಂದ್ರ ಈ ಒಂದು ತಂಡದಲ್ಲಿ ಇದ್ದಿರ್ತಕ್ಕಂಥದ್ದು. ಹಾಗಾಗಿ ಇವರುಗಳು ಯಾವ ರೀತಿಯಾಗಿ ಸುಲಿಗೆಕೋರರನ್ನ ಪತ್ತೆ ಹಚ್ಚಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಯಾವ ರೀತಿಯಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು ಅಂತಕ್ಕಂಥ ಒಂದು ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ, ಕೇಳಿ. ಮೊದಲನೇದಾಗಿ ಏನು 15-11-2025ರಂದು ಸುಲಿಗೆಕೋರರು ವ್ಯಕ್ತಿಯವರನ್ನ ಏನು ಹೆದರಿಸಿ ಬೆದರಿಸಿ ಬಲವಂತವಾಗಿ ಕಿತ್ಕೊಂಡು ಹೋಗಿದ್ರಲ್ಲ ಆಭರಣಗಳನ್ನ ಮತ್ತು ಹಣವನ್ನ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾದ ತಕ್ಷಣ ಒಂದು ತನಿಖಾ ತಂಡ ರಚನೆ ಆಗುತ್ತೆ. ತನಿಖಾ ತಂಡ ರಚನೆ ಆದ ತಕ್ಷಣ ಏನು ಅಲ್ಲಿ ಸಿಸಿ ಕ್ಯಾಮೆರಾಗಳಿದ್ವಲ್ಲ, ಆ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡಿ, ಆ ಸಿಸಿ ಕ್ಯಾಮೆರಾ ಪರಿಶೀಲನೆ ನಂತರ ಕೆಲವೊಂದಿಷ್ಟು ಅನುಮಾನಾಸ್ಪದವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಜನರನ್ನ ಮೇಲೆ ನಿಗಾವನ್ನು ವಹಿಸಲಾಗುತ್ತೆ. ಆ ಜನರ ಮೇಲೆ ನಿಗಾ ವಹಿಸಿದಾಗ ನವನಗರದ ಯೂನಿಟ್ ನಂಬರ್ 2ರಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಕ್ಕಂತಹ ಇಬ್ಬರು ವ್ಯಕ್ತಿಗಳ ಮೇಲೆ ತೀವ್ರ ನಿಗಾ ವಹಿಸಿದಾಗ ಅವರ ಮೇಲೆ ಅನುಮಾನ ಬಂದು ಏನ್ ಮಾಡ್ತಾರೆ, ಅವರನ್ನ ಹೋಗಿ ದಸ್ತಗಿರಿ ಮಾಡಿ ವಶಕ್ಕೆ ಪಡಿತಾರೆ. ಹಾಗಾದ್ರೆ ಆ ವ್ಯಕ್ತಿಗಳು ಯಾರು, ಅವರ ಹೆಸರು ಏನು ಅಂತ ಮುಂದೆ ಪ್ರಸ್ತುತಪಡಿಸ್ತೀನಿ ನೋಡ್ರಿ. ಏನು ನವನಗರದ ಯೂನಿಟ್ ನಂಬರ್ 2ರಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಕ್ಕಂತಹ ಆ ದಸ್ತಿಗಿರಿಯಾಗಿ ಪೊಲೀಸ್ ವಶದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಯಾರಪ್ಪ ಅಂತಂದ್ರ ಸಂಜೀವ್ ಭಜಂತ್ರಿ ಹಾಗೂ ಚೇತನ್ ನಿಂಬರ್ಗಿ. ಇವರು ವಿಜಯಪುರ ಜಿಲ್ಲೆಯವರಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕಾನೂನು ಸಂಘರ್ಷಕ್ಕೊಳಗಾಗಿರ್ತಕ್ಕಂತಹ ಒಬ್ಬ ಬಾಲಕನು ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ನಮಗೆ ಏನಪ್ಪಾ ಅಂದ್ರೆ ನಮ್ಮ ನಾಗರಿಕ ಸಮಾಜ ಎಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಕಾಣ್ತಾ ಇದೆ. ಇವತ್ತಿನ ಬಾಲಕರಲ್ಲಿಯೂ ಕೂಡ ಸುಲಿಗೆ ಮಾಡಬೇಕು, ದರೋಡೆ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಬರ್ತಾ ಇರೋದು ಕೂಡ ತುಂಬಾನೇ ನಮ್ಮ ನಾಗರಿಕ ಸಮಾಜವನ್ನ ಏನು ಅಡ್ಡದಾರಿ ಹಿಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದಾರ ಕೆಲವೊಂದಿಷ್ಟು ಯುವಕರು ಅನಿಸ್ತಾ ಇದೆ. ಓಕೆ, ಮುಂದೆ ಏನಾಗುತ್ತಪ್ಪ ಅಂದ್ರೆ ಏನು ಸಾಯಂಕಾಲ 15/11/2025ರಂದು ಸಾಯಂಕಾಲ 5:45ರ ಸುಮಾರಿಗೆ ಕಾರಿನಲ್ಲೇ ಏನು ಈ ಬಂದಿರತಕ್ಕಂತ ಇವರು ಆ ವ್ಯಕ್ತಿಗಳನ್ನ ಹೆದರಿಸಿ ಬೆದರಿಸಿ ಅವರ ಹತ್ರ ಇರ್ತಕ್ಕಂತ ಆಭರಣವನ್ನ ಮತ್ತು ಹಣವನ್ನ ದೋಚಿ ಹೋಗ್ತಾರೆ. ಹಾಗಾದ್ರೆ ಅವರಿಂದ ಪೊಲೀಸರು ಏನೇನ ವಶ ಪಡೆದುಕೊಂಡಿರ್ತಕ್ಕಂಥದ್ದು, ಆರೋಪಿತರು ಹಾಗೂ ಏನು ಕಾನೂನು ಸಂಘರ್ಷಕ್ಕೊಳಗಾಗಿರ್ತಕ್ಕಂಥ ಆ ಬಾಲಕರಿಂದ ಪೊಲೀಸರು ಜಪ್ತ ಮಾಡಿರ್ತಕ್ಕಂಥ ವಸ್ತುಗಳು ಯಾವಪ್ಪ ಅಂದ್ರೆ 13 ಗ್ರಾಂ 70 ಮಿಲಿಗ್ರಾಂ ಬಂಗಾರದ ಕರಿಮಣಿ ಚೈನನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು, ಜಪ್ತ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ 1,000 ರೂಪಾಯಿ ನಗದು ಹಣವನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ಆರೋಪಿಗಳು ಮತ್ತು ಅದರ ಜೊತೆಗೆ ಕಾನೂನು ಸಂಘರ್ಷಕ್ಕೊಳಗಾಗಿರ್ತಕ್ಕಂಥ ಬಾಲಕ ಏನಿದಲ್ಲ ಅವರ ಮೊಬೈಲ್ ಫೋನ್ಗಳನ್ನು ಕೂಡ ಪೊಲೀಸರು ಜಪ್ತ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ಈ ಒಂದು ಕೃತ್ಯ ಮಾಡ್ಲಿಕ್ಕೆ ಆ ಆರೋಪಿಗಳು ಏನೇನು ಬಳಸಿರ್ತಕ್ಕಂಥದ್ದು ಅದನ್ನ ನೋಡೋಣ. ಪೊಲೀಸರು ನೀಡಿರ್ತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಏನು ಜಸ್ಟ್ ಕಂಪನಿ ಕಾರನ್ನು ಅವರು ಬಳಸಿರ್ತಕ್ಕಂಥದ್ದು, ಅದಕ್ಕೆ ಅವರು ನಂಬರ್ ಪ್ಲೇಟ್ ಹಾಕಿರ್ಲಿಲ್ಲ. ಆ ನಂತರ ಆ ಕಾರ್ ಡಿಕ್ಕಿಯಲ್ಲಿ ಇರ್ತಕ್ಕಂಥ ನಂಬರ್ ಪ್ಲೇಟ್ ಅನ್ನು, ಅಂದ್ರೆ ಕಾರ್ ಡಿಕ್ಕಿಯಲ್ಲಿ ಇರ್ತಕ್ಕಂಥ ನಂಬರ್ ಪ್ಲೇಟ್ ಅನ್ನು ಕೂಡ ಜಪ್ತ ಮಾಡಿರ್ತಕ್ಕಂಥದ್ದು. ಆ ಪ್ಲೇಟ್ ನಂಬರ್ ಬಂದ್ಬಿಟ್ಟು KA 28 P 8258. ಆ ನಂತರ ಸಿಲ್ವರ್ ಕಲರ್ ಡಮ್ಮಿ ಪಿಸ್ತೂಲ್ ಅನ್ನ ಜಪ್ತ ಮಾಡಿರ್ತಕ್ಕಂಥದ್ದು. ಅದು 7 ಇಂಚು 2 7 ಇಂಚು 7 ಇಂಚು ಉದ್ದ, 5 ಇಂಚು ಅಗಲ ಇರ್ತಕ್ಕಂಥದ್ದು. ಮತ್ತು ಕಬ್ಬಿಣದ ಮಚ್ಚನ್ನ ಅವರು ಬಳಸಿರ್ತಕ್ಕಂಥದ್ದು, ಅದು 6 ಇಂಚು ಉದ್ದ ಮತ್ತು 2 ಇಂಚು ಅಗಲ ಇರತಕ್ಕಂಥದ್ದು. ಅದ್ರ ಜೊತೆಗೆ ಕಬ್ಬಿಣದ ತಲವಾರನ್ನು ಕೂಡ ಅವರು ಬಳಸಿರ್ತಕ್ಕಂಥದ್ದು, ಅದು 32 ಇಂಚು ಉದ್ದ ಹಾಗೂ 2 ಇಂಚು ಅಗಲ ಇರತಕ್ಕಂಥದ್ದು. ಹೊಂಡಾ ಕಂಪನಿಯ ಮೋಟಾರ್ ಸೈಕಲ್ ಅನ್ನು ಕೂಡ ಅವರು ಬಳಸಿರ್ತಕ್ಕಂಥದ್ದು. ಆ ಮೋಟಾರ್ ಸೈಕಲ್ ನಂಬರ್ ಬಂದ್ಬಿಟ್ಟು KA 28 EY 7905. ಈಗಾಗಲೇ ಏನು ಪೊಲೀಸರ ವಶದಲ್ಲಿರ್ತಕ್ಕಂತಹ ಆರೋಪಿತರು ತುಂಬಾನೇ ಈ ಒಂದು ಕುಕೃತ್ಯವನ್ನು ಮಾಡಲಿಕ್ಕೆ ದುಷ್ಪರಿಣಾಮವಾಗಿರ್ತಕ್ಕಂಥ ಮತ್ತು ಕೆಲವೊಂದಿಷ್ಟು ಆಯುಧಗಳನ್ನ ಬಳಸಿರ್ತಕ್ಕಂಥದ್ದು ಜನರಲ್ಲಿ ಭಯದ ವಾತಾವರಣವನ್ನು ಕೂಡ ಮೂಡಿಸ್ತಕ್ಕಂಥದ್ದು. ಈ ಪೊಲೀಸರ ಈ ಒಂದು ಮಹತ್ ಕಾರ್ಯವನ್ನ, ಇವರ ಒಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ದಕ್ಷ ಕಾರ್ಯವನ್ನ ಸಾರ್ವಜನಿಕರು ಕೂಡ ಮೆಚ್ಚಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಅಧಿಕಾರಿಗಳು, ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಸಿದ್ಧಾರ್ಥ್ ಗೋಯಲ್ ಅವರು ಕೂಡ ಮೆಚ್ಕೊಂಡಿರ್ತಕ್ಕಂಥದ್ದು. ಇವರ ಒಂದು ಕಾರ್ಯಕ್ಕೆ ಎಲ್ಲೆಡೆ ಶ್ಲಾಘನೀಯ ಕೂಡ ವ್ಯಕ್ತವಾಗ್ತಾ ಇರತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಇಂಥ ಕೆಲವೊಂದಿಷ್ಟು ಸುದ್ದಿಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೀವು ಹೀಗೆ ನೋಡ್ತಾ ಇರಿ. ಜರ್ನಲಿಸ್ಟ್ ಹನುಮಂತ ಐಹೊಳೆ, ನಮಸ್ಕಾರ.